ನಮಸ್ತೆ, ನೀವು ನೋಡ್ತಾ ಇದ್ದೀರಾ News18 digital. ನಾನು ರಘುರಾಜ್. ಇವತ್ತು ಕೋಲಾರ ಜಿಲ್ಲೆಯ KGF ತಾಲೂಕಿನ ಬೇತಮಂಗಲ ಗ್ರಾಮದ ಕರಗ ಪೂಜಾರಿ ನಾಗರಾಜರಿದ್ದಾರೆ. ಅವರು ಕೋಲಾರ ಜಿಲ್ಲೆಯ ಒಂದೇ ಅಲ್ಲ, ಪಕ್ಕದ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಭಾಗದಲ್ಲಿ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಲ್ಲಿ ಕರಗವನ್ನ ಹೊತ್ತು ನಾಟ್ಯವನ್ನು ಪ್ರದರ್ಶನ ಕೂಡ ಮಾಡಿದ್ದಾರೆ. ಮತ್ತೆ ಅವರು ರಾಜ್ಯೋತ್ಸವ ಪ್ರಶಸ್ತಿಗೂ ಕೂಡ ಒಮ್ಮೆ ಭಾಜನವಾಗಿರುವುದು. ಜೊತೆಗೆ ಕರ್ನಾಟಕನೇ ಅಲ್ಲದೆ ಇವರ ಒಂದು ಕರಗ ಪ್ರದರ್ಶನ ಏನಿದೆ ಅದು ನೆರೆಯ ತಮಿಳುನಾಡು ಆಗಿರ್ಬೋದು, ಮತ್ತೆ ಆಂಧ್ರದಲ್ಲೂ ಕೂಡ ಇವರು ಸಾಕಷ್ಟು ತಾಲೂಕುಗಳಲ್ಲಿ ಒಂದು ಕರಗ ನಾಟ್ಯವನ್ನು ಪ್ರದರ್ಶನ ಮಾಡ್ತಾ ಸಾಕಷ್ಟು ಒಂದು ಜನಮನ್ನಣೆಯನ್ನು ಗಳಿಸಿದ್ದಾರೆ. ನಿಜಕ್ಕೂ ಕರಗದ ಒಂದು ನಾಟ್ಯ ಪ್ರದರ್ಶನ ಅಂತಂದ್ರೆ ಬೇತಮಂಗಲ ನಾಗರಾಜ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹೆಸರು ಖಂಡಿತ ಗೊತ್ತಿಲ್ಲದಿರೋರು ಯಾರು ಇಲ್ಲ ಅಂತಾನು ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವರ ಒಂದು ನಾಟ್ಯದ ಒಂದು ಪ್ರದರ್ಶನ ಆಗಿರ್ಬೋದು, ಮತ್ತೆ ಇವರು ದೇವರ ಒಂದು ವಿಚಾರವಾಗಿ ತೋರಿಸುವಂತ ಭಕ್ತಿ ಏನಿದೆ ಅದು ಖಂಡಿತ ಎಲ್ಲರೂ ಕೂಡ ಮೆಚ್ಚುವಂತದ್ದಾಗಿರುತ್ತೆ. ಈಗ ಬೇತಮಂಗಲ ನಾಗರಾಜ್ ಕರಗ ಪೂಜಾರಿ ಏನಿದ್ದಾರೆ ಅವರಿಗೆ ಸಾಕಷ್ಟು ವಯಸ್ಸು ಕೂಡ ಆಗಿದೆ. ಆದ್ರೆ ಈಗ KGF ತಾಲೂಕಿನ ಬೇತಮಂಗಲ ಪೊಲೀಸರು ಅವರನ್ನ ಈಗ ಬಂಧನ ಮಾಡಿ ಅವರನ್ನ ನ್ಯಾಯಾಂಗ ಬಂಧನಕ್ಕೂ ಕೂಡ ಕೊಟ್ಟಿರುವಂತದ್ದು. ಇದು ಖಂಡಿತ ಎಲ್ಲರೂ ಕೂಡ ಈ ಪ್ರಶ್ನೆ ಮೂಡುತ್ತೆ, ಯಾಕೆ ಬೇತಮಂಗಲ ನಾಗರಾಜ್ ಅವರನ್ನ ಪೊಲೀಸರು ಬಂಧನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಪ್ರಶ್ನೆ ಎಲ್ಲರೂ ಕೂಡ ಮೂಡ್ತಾ ಇರುವಂತದ್ದು. ಈಗ ನಾವು ಗಮನಿಸೋದಾದ್ರೆ ಬೇತಮಂಗಲ ನಾಗರಾಜ್ ಏನಿದ್ದಾರೆ ಅವರ ಒಂದು ಬೇತಮಂಗಲ ಹೊರಭಾಗದಲ್ಲಿ ಒಂದು ನಾಗಶೆಟ್ಟಿಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದ ಬಳಿ ಅವರ ಒಂದು ತೋಟದ ಮನೆ ಇದೆ. ಆ ಒಂದು ತೋಟದ ಮನೆಯಲ್ಲಿ ಅವರು ಅಕ್ರಮವಾಗಿ ಅಂತಂದ್ರೆ ಯಾವುದೇ ಒಂದು ಪರವಾನಗಿಯನ್ನ ಪಡೆದಲೇ ಅವರ ಒಂದು ಮನೆಯಲ್ಲಿ ಏನು ನಾಡ ಬಂದೂಕು ಜೊತೆಗೆ ಒಂದು ಮಾರಕಾಸ್ತ್ರವನ್ನು ಕೂಡ ಇಟ್ಕೊಂಡಿದ್ರು ಅಂತಕ್ಕಂಥ ಒಂದು ಆರೋಪದಲ್ಲಿ ಈಗ ಅವರನ್ನ ಬೇತಮಂಗಲ ಪೊಲೀಸರು ಬಂಧನ ಮಾಡಿರುವಂತದ್ದು. ಆದ್ರೆ ಈ ಒಂದು ಬಂಧನಕ್ಕೆ ಕಾರಣವಾಗಿರುವಂತಹ ವ್ಯಕ್ತಿ ಏನಿದ್ದಾರೆ ಅವರು ಮಾಲೂರು ತಾಲೂಕಿನ ಸೀನಪ್ಪ ಎಂಬತಕ್ಕಂಥವ್ರು ಕಳೆದ ಒಂದು 8-10 ದಿನಗಳ ಹಿಂದೆ ಬೇತಮಂಗಲ ನಾಗರಾಜ್ ಅವರ ತೋಟದಲ್ಲಿ ಕೆಲಸಕ್ಕೆ ಸೇರಿದ್ರು. ಅವರು ಕಳೆದ ಸೋಮವಾರ ರಾತ್ರಿ ಏನ್ ಮಾಡ್ತಾರೆ ಅಂತಂದ್ರೆ ಅವರ ತೋಟದ ಮನೆಯಲ್ಲಿರ್ತಕ್ಕಂಥ ಒಂದು ನಾಡ ಬಂದೂಕು ಜೊತೆಗೆ ಒಂದು ಮಾರಕಾಸ್ತ್ರವನ್ನ ಅವರು ತೆಗೆದುಕೊಂಡು ಅಂದ್ರೆ ಕಳುವು ಮಾಡಿ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಮಾರನೇ ದಿನ ಬೆಳಗ್ಗೆ ಏನಿದೆ ಅವರು ಗೋಸಿನಕೆರೆ ಪೈಪ್ ಲೈನ್ ಅಂತಕ್ಕಂಥ ಒಂದು KGF ನ ಒಂದು ಗ್ರಾಮ ಏನಿದೆ ಅಲ್ಲಿ ಒಂದು ಇಟ್ಟಿಗೆ ಫ್ಯಾಕ್ಟರಿ ಬಳಿ ಅವರು ತಮ್ಮ ಕೈಯಲ್ಲಿ ಒಂದು ನಾಡ ಬಂದೂಕು ಜೊತೆಗೆ ಒಂದು ಮಾರಕಾಸ್ತ್ರವನ್ನ ಹಿಡ್ಕೊಂಡು ಸಂಚಾರ ಮಾಡುವ ವೇಳೆ ಸಾರ್ವಜನಿಕರು ಈ ಒಂದು ಮಾಹಿತಿಯನ್ನ ಬೇತಮಂಗಲ ಪೊಲೀಸರು ಕೊಡ್ತಾರೆ. ಕೂಡಲೇ ಎಚ್ಚೆತ್ತುಕೊಂಡಂತಹ ಬೇತಮಂಗಲ ಪೊಲೀಸರು ಏನಿದೆ ಆ ಒಂದು ಆರೋಪಿ ಸೀನಪ್ಪನ ಬಂಧಿಸಿ ವಿಚಾರಣೆ ಮಾಡಿದಂತ ಸಮಯದಲ್ಲಿ ಅವರು ಕೇಳ್ತಾರೆ, ಎಲ್ಲಿಂದ ಈ ಒಂದು ನಾಡ ಬಂದೂಕು ಜೊತೆಗೆ ಈ ಒಂದು ಮಾರಕಾಸ್ತ್ರ ನಿಮಗೆ ಸಿಕ್ತು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದಾಗ ಅವ್ರು ಹೇಳ್ತಾರೆ, ಈ ತರ ನಾನು ಕರಗ ಪೂಜಾರಿ ಏನು ನಾಗರಾಜ್ ಅವ್ರ ಮನೇಲಿ ಕೆಲಸ ಮಾಡ್ತೀನಿ, ಅಲ್ಲಿಂದ ನಾನು ಇದನ್ನ ಕದ್ಕೊಂಡ್ ಬಂದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಪೊಲೀಸರು ಕೊಡ್ತಾರೆ. ಕೂಡಲೇ ಏನು ಬೇತಮಂಗಲ ಪೊಲೀಸರು ಏನಿದ್ದಾರೆ ಅವರು ಕರಗ ಪೂಜಾರಿ ನಾಗರಾಜ್ ಅವರ ಒಂದು ತೋಟದ ಮನೆಗೆ ಹೋಗಿ ಅಲ್ಲಿ ಒಂದು ಪರಿಶೀಲನೆ ಮಾಡಿ ಅವರನ್ನ ಒಂದು ಪ್ರಶ್ನೆ ಮಾಡಿದಾಗ ತಪ್ಪೊಪ್ಕೊಂಡಿದ್ದಾರೆ ನಾಗರಾಜ್ ಅವರು. ಈ ಒಂದು ಪಿಸ್ತೂಲ್ ಏನಿದೆ ಅದು ನನ್ನ ಸ್ನೇಹಿತರೊಬ್ಬರು ನಮಗೆ ಕೊಟ್ಟಿದ್ರು, ಅವರೀಗ ಮರಣವಾಗಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಆದ್ರೆ ಈ ಒಂದು ನಾಡ ಬಂದೂಕನ್ನ ಅವರು ಯಾಕೆ ಈ ತರ ಅವ್ರ ಮನೆಯಲ್ಲಿ ಒಂದು ಇಟ್ಕೊಂಡಿದ್ರು, ಮತ್ತೆ ಇದಕ್ಕೆ ಒಂದು ಪರವಾನಗಿ ಕೂಡ ಪಡ್ಕೊಂಡಿರ್ಲಿಲ್ಲ, ಹಾಗಾಗಿನೇ ನೀವು ಪರವಾನಗಿಯನ್ನ ಪಡ್ಕೊಂಡಿರೋದಿಲ್ಲ, ಹಾಗಾಗಿನೇ ನಿಮ್ಮನ್ನ ಬಂಧನ ಮಾಡ್ತಾ ಇದೀವಿ ಅಂತಕ್ಕಂಥ ಒಂದು ಮಾಹಿತಿ ಆಧಾರದಲ್ಲಿ ಬೇತಮಂಗಲ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಏನು ಸೀನಪ್ಪ ಏನಿದ್ದಾರೆ, ಕೆಲಸದಾಳು ಸೀನಪ್ಪ ಏನಿದ್ದಾರೆ ಅವರನ್ನ ಮತ್ತೆ ಏನು ಕರಗ ಪೂಜಾರಿ ನಾಗರಾಜ್ ಅವರನ್ನ ಈಗಾಗಲೇ ಬೇತಮಂಗಲ ಪೊಲೀಸರು ಬಂಧನ ಮಾಡಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವಂತದ್ದು. ಇದು ಒಂದು ಏನು ಈ ಒಂದು ಬೆಳವಣಿಗೆ ಏನಿದೆ ಸಾಕಷ್ಟು ಈಗ ಕರಗ ಪೂಜಾರಿ ಮತ್ತೆ ಅವರ ಒಂದು ಕುಟುಂಬದಲ್ಲಿ ಸಾಕಷ್ಟು ಒಂದು ಆತಂಕಕ್ಕೆ ಕಾರಣವಾಗಿದೆ. ಜೊತೆಗೆ ಸಹಸ್ರಾರು ಜನ ಈ ಒಂದು ಕರಗದ ನಾಟ್ಯವನ್ನು ಮಾಡ್ತಕ್ಕಂಥ ಕರಗ ಪೂಜಾರಿ ಅವರನ್ನ ಖಂಡಿತ ಒಂದು ದೇವರಂತಾನೆ ಭಾವಿಸ್ತಾರೆ. ಅದೇ ಒಂದು ನಿಟ್ಟಿನಲ್ಲಿ ಕೂಡ ಜನಮನ್ನಣೆಯನ್ನು ಕೂಡ ಈಗ ನಾಗರಾಜ್ ಅವರು ಪಡ್ಕೊಂಡಿದ್ದಾರೆ. ಜೊತೆಗೆ ಈಗ ಅವರು ಮನೆಯಲ್ಲಿ ಅವರೇನು ಶಸ್ತ್ರಾಸ್ತ್ರವನ್ನ ಏನು ಪರವಾನಗಿ ಪಡೆದರೆ ಅಕ್ರಮವಾಗಿ ದಾಸ್ತಾನು ಮಾಡಿದ್ರು ಅಂತಕ್ಕಂಥ ಒಂದು ಆರೋಪದಲ್ಲಿ ಈಗ ಅವ್ರ ಮೇಲೆ ಒಂದು ಕೇಸನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ನಮಗೆ ಒಂದೆರಡು ಫೋಟೋಗಳು ಕೂಡ ಇನ್ನು KGF ನ SP ಆಗಿರ್ತಕ್ಕಂಥ ಶಾಂತರಾಜ್ ಅವರು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಗಮನಿಸಬಹುದು, ಒಂದು ಮಾರಕಾಸ್ತ್ರ ಮತ್ತೆ ಇನ್ನೊಂದು ನಾಡ ಪಿಸ್ತೂಲ್ ಕೂಡ ಇರುವಂತದ್ದು. ಜೊತೆಗೆ ಈಗ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನ ಏನು ಮನೆಯಲ್ಲೇ ದಾಸ್ತಾನು ಮಾಡುವಂತಹ ಒಂದು ಆರೋಪದಲ್ಲಿ ಈಗ ಅವರನ್ನ ಬಂಧನ ಮಾಡಿದ್ದಾರೆ. ಮುಂದೆ ಈ ಕಾನೂನು ಪ್ರಕ್ರಿಯೆಗಳು ಏನಿರುತ್ತೆ ಅದನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ ನಾವು, ತನಿಖೆನ ಮಾಡಿ ವಿಚಾರಣೆಯನ್ನ ಮಾಡಿ ಒಂದು ನ್ಯಾಯಾಲಯಕ್ಕೆ ಒಂದು ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಕೆ ಮಾಡ್ತೀವಿ ಅಂತ ಒಂದು ಮಾತನ್ನ ಬೇತಮಂಗಲ ಪೊಲೀಸರು ಹೇಳ್ತಾ ಇರುವಂತದ್ದು. ಒಟ್ಟಾರೆಯಾಗಿ ನಾವು ಗಮನಿಸೋದಾದ್ರೆ ಯಾರೇ ಆಗ್ಲಿ ಶಸ್ತ್ರಾಸ್ತ್ರಗಳನ್ನ ಬಳಸಬೇಕು ಮತ್ತೆ ಅವ್ರಿಗೆ ಅವಶ್ಯಕತೆ ಇರುವಂತಹ ನಿಟ್ಟಿನಲ್ಲಿ ಖಂಡಿತ ಅದಕ್ಕೆ ಒಂದು ಪರಿಣಿತಿಯನ್ನು ಪಡ್ಕೋಬೇಕು. ಜೊತೆಗೆ ಮತ್ತೆ ಅದನ್ನ ಒಂದು ಪಿಸ್ತೂಲನ್ನ ಖರೀದಿಯನ್ನ ಮಾಡ್ಬೇಕಾಗುತ್ತೆ. ಎಲ್ಲದಕ್ಕೂ ಕೂಡ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಸಾಕಷ್ಟು ನಿಯಮಗಳಿದೆ, ಎಲ್ಲರೂ ಕೂಡ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಯಾರೆಲ್ಲ ಈ ತರ ಒಂದು ಕಾನೂನನ್ನ ಪಾಲನೆ ಮಾಡ್ತಾನೆ ಅವ್ರು ಸ್ಟೋರ್ ಮಾಡ್ಕೊಳ್ತಾರೋ ಖಂಡಿತ ಅಲ್ಲ ಒಂದು ದಿನ ಅವರಿಗೆ ಒಂದು ಸಮಸ್ಯೆ ಖಂಡಿತ ಕಾಡುತ್ತೆ. ಯಾಕಂತ ಹೇಳಿದ್ರೆ ಕಾನೂನಿನ ಎಲ್ಲರೂ ಕೂಡ ಪಾಲನೆ ಮಾಡಬೇಕು. ಅದರಲ್ಲೂ ಕೂಡ ಗಣ್ಯ ವ್ಯಕ್ತಿಗಳಾಗಿರ್ಬೋದು ಮತ್ತೆ ಇರ್ತಕ್ಕಂಥ ಒಂದು ಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಅದೆಲ್ಲರೂ ಕೂಡ ಅನ್ವಯವಾಗುತ್ತೆ ಅಂತಾನೆ ಈಗ ನಾವು ಗಮನಿಸಬಹುದಾಗಿರುವಂತಹ ಒಂದು ವಿಚಾರವಾಗಿದೆ. ರಘುರಾಜ್, News 18 Kolar.